ಎಸ್, ಈ ಬಗ್ಗೆ ಚರ್ಚೆಯನ್ನು ಮಾಡೋಣ ನಾವು. ಒಂದು ಕಡೆಗೆ ನಾರಾಯಣಗೌಡರು ಈಗಾಗಲೇ ಜೈಲಲ್ಲಿದ್ದಾರೆ, ಅವರಿಗೆ ಬೇಲ್ನ ಅರ್ಜಿ ಕೂಡ ಹಾಕೋದಕ್ಕೆ ಸಿದ್ಧತೆ ಒಂದು ಕಡೆ ನಡೀತಾ ಇದೆ. ಇನ್ನೊಂದು ಕಡೆ ಕರ್ನಾಟಕದಾದ್ಯಂತ ಎಲ್ಲ ಸಿದ್ಧತೆಗಳು, ಅಂದರೆ ನಾಳೆ ಹೋರಾಟಕ್ಕೂ ಕೂಡ ಇನ್ನೊಂದು ಕಡೆ ಸಿದ್ಧತೆ ಆಗ್ತಾ ಇದೆ. ಅವ್ರನ್ನ ರಿಲೀಸ್ ಮಾಡಲಿಲ್ಲ ಅಂದರೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ರಾಜ್ಯಾದ್ಯಂತ ಇರುವ ಎಲ್ಲ ಸಂಘಟನೆಗಳು ಕೂಡ ನಾಳೆ ಒಟ್ಟು ಸೇರ್ತಾ ಇರೋದು, ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸರ್, ನಾವು ಈ ಬಗ್ಗೆ ಚರ್ಚೆ ಮಾಡೋಣ. ನಮ್ಮ ಜೊತೆಗೆ ಕಾಂಗ್ರೆಸ್ ವಕ್ತಾರರಾದ ಶಫೀಲ್ ಸರ್ ಇದ್ದಾರೆ. Welcome sir ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಹಾಗೆ ಬಿಜೆಪಿ ವಕ್ತಾರರಾದ ಕಿರಣ್ ಕುಮಾರ್ ಅಣ್ಣಿಗೇರಿ ಅವರು, welcome sir ಕಾರ್ಯಕ್ರಮಕ್ಕೆ. ಹಾಗೆ ಕುಮಾರ್ ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕರವೇ, welcome sir ಕಾರ್ಯಕ್ರಮಕ್ಕೆ. ಹಾಗೆ ಕರವೇ ರಾಜ್ಯ ಸಂಘಟನಾ ಮಹಿಳಾ ಕಾರ್ಯದರ್ಶಿ ಮಂಜುಳಾ ಶಂಕರ್ ಅವರು, welcome madam ಕಾರ್ಯಕ್ರಮಕ್ಕೆ. ಓಕೆ, ಮೊದಲಿಗೆ ನಾನು ಕುಮಾರ್ ಅವರಿಂದಲೇ ಶುರು ಮಾಡ್ತೀನಿ. ನಿನ್ನೆ ಹೋರಾಟ ಬಹಳ ದೊಡ್ಡ ಹೋರಾಟ ಆಯಿತು, ಐತಿಹಾಸಿಕ ಹೋರಾಟ ಆಯಿತು. ಗೋಕಾಕ ಮಾದರಿಯಲ್ಲಿ ಇಷ್ಟು ದೊಡ್ಡ ಹೋರಾಟ ಕನ್ನಡದಲ್ಲಿ ಆಗಿರಲಿಲ್ಲ. ಬಟ್ ಅನಿವಾರ್ಯತೆ ಇತ್ತು ನಿಜವಾಗ್ಲೂ ಕೂಡ. ಸುಮ್ಮನಿದ್ರೆ ಇನ್ನೂ ಬೆಳ್ಕೊಂಡು ಹೋಗ್ತಾ ಇತ್ತ ಏನೋ, ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ಒಂದು ಗೆಲುವು ಸಿಕ್ಕಿದೆ ನಿಮಗೆ. ಯಾವುದು ಒಂದು ಆದೇಶ ಇತ್ತು, ಅದು ಇವತ್ತು ಸುಗ್ರೀವಾಜ್ಞೆ ಮೂಲಕ ಹೊರಬರುವಂಗಾಗಿದೆ. ಇವತ್ತು ಒಂದು ಆದೇಶ ಹೊರಡಿಸಿದ್ದಾರೆ ಇವತ್ತು ಮುಖ್ಯಮಂತ್ರಿಗಳು. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಕರವೇಯ ಇತಿಹಾಸನೇ ಅಂಥದ್ದು. ನಿಮ್ಮ ಈ ಮೂಲಕ ಹೇಳ್ತೀನಿ, ಕರವೇ ಇತಿಹಾಸ ಏನಂದರೆ, ನಮ್ಮ ನಾರಾಯಣಗೌಡರು ಯಾವುದೇ ಒಂದು ಹೋರಾಟಕ್ಕೆ ಕರೆ ಕೊಟ್ಟು ಅದು ಕೈಗೆತ್ಕೊಂಡ್ರೆ ಇದುವರೆಗೂ ಅದು ಬದಲಾವಣೆ ಆಗೋ ತನಕ ಬಿಟ್ಟಿರೋ ಇತಿಹಾಸನೇ ಇಲ್ಲ ನಮ್ಮ ನಾರಾಯಣಗೌಡರು. ಸುಮಾರಿದೆ, ರೈಲ್ವೆ ಅಲ್ಲಿ 3000 ಕನ್ನಡ ಉದ್ಯೋಗ ಇರ್ಬೋದು, ಚಿತ್ರಾವತಿ ನದಿದಿರ್ಬೋದು, ಆ ಥರ ಆನ್ಲೈನ್ ಲಾಟ್ರಿ ಮುಚ್ಚೋ ತನಕ ಬಿಟ್ಟಿಲ್ಲ. ಆ ಥರ ತುಂಬ ಸಾವಿರಾರು ನಿದರ್ಶನಗಳಿದೆ. ಈ ಬೆಳಗಾವಿ ವಿಚಾರ ಇರ್ಬೋದು, ಅದೇ ರೀತಿ ಇದನ್ನು ಕೂಡ ಇವಾಗ ಕೇಸ್ ಹಾಕಿರ್ಬೋದು, ಜೈಲ್ಗೆ ಹಾಕಿರ್ಬೋದು, ಇವೆಲ್ಲ ಕರವೇಗೆ, ನಮ್ಮ ನಾರಾಯಣಗೌಡರಿಗೆ, ಕರವೇ ಕಾರ್ಯಕರ್ತರಿಗೆ ಹೊಸದಲ್ಲ. ಇದಕ್ಕೆಲ್ಲ ಎದುರೋದು, ಜಗ್ಗೋದು, ಅಂಜೋದು ನಮ್ಮ ಇತಿಹಾಸದಲ್ಲೇ ಇಲ್ಲ. ಇನ್ನೇನು ಮಾಡ್ಬೋದು ಅಮ್ಮಮ್ಮ ಅಂದರೆ ಅವರು ಇನ್ನೇನು ಮಾಡ್ಬೋದು? ಇನ್ನೊಂದು 4 ಕೇಸ್ ಹಾಕ್ಬೋದು, ಇನ್ನೊಂದಷ್ಟು ಜನ ಕಾರ್ಯಕರ್ತರನ್ನ ಒಳಗಡೆ ಹಾಕ್ಬೋದು. ಆದರೆ ಬಿಡೋ ಪ್ರಶ್ನೆನೇ ಇಲ್ಲ. ಅಪ್ಪಿ ತಪ್ಪಿ ಇವತ್ತು ನಾರಾಯಣಗೌಡರು ಏನಾದ್ರೂ ಸುಮ್ಮನೆ ಇದ್ದಿದ್ದಿದ್ರೆ ಇದನ್ನು ನೋಡಿಕೊಂಡು ಈ ಪರಭಾಷಿಕರ ಹಾವಳಿ ನೀವು ಇತ್ತೀಚಿನ ದಿನದಲ್ಲಿ ನೋಡ್ತಾ ಇದ್ದೀರಾ. ನೀವು ಎಲ್ಲಾದರೂ ಹೋಗಿ, ಎಲ್ಲಾದರೂ ಹೋದ್ರೂ ಉತ್ತರ ಭಾರತೀಯರೇ ಬಂದು, ನೀವು ಯಾವ ಕಾರ್ಪೆಂಟ್ರು ಕೆಲಸದವ್ರು ನೋಡಿ, ಯಾವ ಪೇಂಟ್ರು ನೋಡಿ, ಯಾವ ಪ್ರತಿಯೊಬ್ಬ ಒಂದು ಹೋಟ್ಲಿಗೆ ಹೋಗಿ ಗೋಬಿ ಮಂಚೂರಿಯನ್ ಪ್ರತಿಯೊಬ್ಬ ಮಾಡೋನು ಉತ್ತರ ಭಾರತೀಯನೇ. ಎಲ್ಲೋದ್ರು ಕನ್ನಡ ಮಾತಾಡೋರೇ ಸಿಗಲ್ಲ. ಅವ್ರ ದಬ್ಬಾಳಿಕೆ ನಾವು ಸಹಿಸ್ಕೋಬೇಕಾ ಹೇಳಿ? ನಾವು ಸಹಿಸ್ಕೋಬೇಕಾ? ಕೇಳಿದ್ರೆ ರೇ ನಾವು ಹಾಕೋದೇ ಹಿಂಗೆ, ನಾವು ಮಾತಾಡೋದೇ ಹಿಂದಿ, ನೀವೇನು ಹೇಳೋದು, ಈ ಥರ ದಬ್ಬಾಳಿಕೆ ಮಾಡ್ತಾರೆ. ನಾವೇನಾದರೂ ರಕ್ಷಣಾ ವೇದಿಕೆ ಅವರು ನಾರಾಯಣಗೌಡರುಗಳು ಕೈ ಕಟ್ಕೊಂಡು ಕುತ್ಕೊಂಡ್ರೆ KarnatakaRakshanaVedike ಕಾರ್ಯಕರ್ತರು ಬೆಂಗಳೂರನ್ನ ಮಾರ್ಬಿಡ್ತಾರೆ. ಈ ಮೂಲಕ ಕನ್ನಡಿಗರೇ, ನೀವು ಕೂತಿರಿ ಹಿಂಗೇನೆ ಕೈ ಕಟ್ಕೊಂಡು, ಬೆಂಗಳೂರೆಲ್ಲ ಕರ್ನಾಟಕನೇ ಮಾರ್ಬಿಡ್ತಾರೆ. ಮಾರ್ವಾಡಿಗಳು ಉತ್ತರ ಭಾರತೀಯ ಬಂದಿದ್ದಾರೆ, ಹೇಳ್ತಾನೆ ಒಬ್ಬ ಮಾಲಾ ಪೇಸಿಯ ಮುಟ್ಟಾಳ ಓನರು ನಾರಾಯಣಗೌಡ್ರಿಗೆ, ಏನು ಮಾಡ್ತೀಯಾ, ನಾನು ಮಾಡೋದೇ ಹಿಂಗೆ, ಕಾನೂನಿದೆ ಅಂತ ಹೋಗ್ತಾರೆ. ಈಗ ಪೊಲೀಸ್ ಇಲಾಖೆಯಲ್ಲೂ ಎಲ್ಲ ಕನ್ನಡದವರೇ 90%, ಹಿರಿಯ ಅಧಿಕಾರಿಗಳು ಬಿಟ್ಟರೆ ಪೊಲೀಸ್ ಇಲಾಖೆಯಲ್ಲೂ ಕನ್ನಡದವರೇ ಜಾಸ್ತಿ ಇರೋದು. ಅವರು ಕೈ ಕಟ್ಟಾಕಿರುತ್ತೆ ಕೆಲವು ಟೈಮಲ್ಲಿ. ಅವರು ಕೋರ್ಟ್ಗೆ ಹೋಗಿ ಕೋರ್ಟಿಂದ ತಂದು ನಮ್ಮ ಮೇಲೆ ಕೇಸ್ ಮಾಡ್ತಾರೆ ನಾರಾಯಣಗೌಡ್ರ ಮೇಲೆ, ನಮ್ಮ ಕಾರ್ಯಕರ್ತರ ಮೇಲೆ. ಈ ಥರ ಎಲ್ಲಿ ಈ ಚಿಕ್ಕಪೇಟೆಗೆ ಹೋಗಿ ನೀವು ನೋಡ್ಕೊಂಬನ್ರಿ, ಹೋಗ್ಲಿ ಸುಮ್ಮನೆ ಇದ್ದು ಅಂತ ಇಟ್ಕೊಳ್ಳಿ, ನಾವು ಕೈ ಕಟ್ಕೊಂಡು ಸುಮ್ಮನೆ ಇದ್ದು ಒಂದು ಸುಮ್ಮನೆ ಅವ್ರು ನಮಗೆ ಇವತ್ತು ನೀವು ತಿಳ್ಕೊಳ್ಳಿ, ಒಂದು ಸಭೆ ಮಾಡ್ತಾರೆ ನಾರಾಯಣಗೌಡರು ಮಾಲಾಪೇಸೆ ಎಸೆಗೆ ಒಂದು ಇದು ಕೊಟ್ಟರು, ನಾವು ಕನ್ನಡದಲ್ಲಿ ಬೋರ್ಡ್ ಹಾಕಿ ಕನ್ನಡಿಗರ ಕೆಲಸಕ್ಕೆ ಕೊಡಿ ಅಂತ ಹೇಳಿದ್ದಕ್ಕೆ ಒಂದು ಅವರು ಎಲ್ಲ ಈ ನಾವು ಚಿಕ್ಕಪೇಟೆ ಎಲ್ಲ ಒಂದು ಅರಿವು ಮೂಡಿಸ್ಕೊಂಬಂದಿದ್ದಕ್ಕೆ ಒಂದು ಸಭೆ ಸೇರ್ತಾರೆ ಇವರು. ಏನಂತ ಸಭೆ ಸೇರ್ತಾರೆ. ಆ ಸಭೆಯಲ್ಲಿ ಏನಂತಾರೆ ಇವರು, ಕನ್ನಡಿಗರು ಇರೋದು ಬರೀ 30% ಅಲ್ಪಸಂಖ್ಯಾತರು, ನಾವಿರೋದು 70%, ನಾವು ರಾಷ್ಟ್ರಪತಿ ಭೇಟಿ ಮಾಡೋಣ, ನಾವು ಅವ್ರಿಗೆ ಮನವಿ ಮಾಡ್ಕೊಳ್ಳೋಣ, ಕೇಂದ್ರಾಡಳಿತ ಪ್ರದೇಶ ಮಾಡೋಣ ಬೆಂಗಳೂರನ್ನ ಅಂತ ಮನವಿ ಕೊಡ್ತಾರೆ ಇವರು ಮುಟ್ಟಾಳ್ರು.
ಯಾವಾಗ
ಸಭೆ ಸೇರ್ತಾರೆ? ನಮ್ಮ ಹತ್ರ ಅಧಿಕೃತ ಮಾಹಿತಿ ಇದೆ ನಾರಾಯಣಗೌಡ್ರ ಹತ್ರ, ನಮ್ಮ ಆಫೀಸ್ ಕಚೇರಿಯಲ್ಲಿ. ಅದನ್ನ ನೋಡ್ಕೊಂಡು ಸಹಿಸ್ಕೊಂಡಿರ್ಬೇಕಾ ನಾವು?
ಹ್ಞೂ
ಸಹಿಸ್ಕೊಂಡಿರ್ಬೇಕಾ ಹೇಳಿ?
ಹ್ಞೂ
ಇದನ್ನ ನಾವು ನೋಡ್ಕೊಂಡು ಸಹಿಸ್ಕೊಂಡಿದ್ರೆ ಇವ್ರು ನಮ್ಮನ್ನ ಮುಂದೊಂದಿಂದಲೇ ಕಸ ಬಾಚಕೋ ಇಲ್ಲ ರೋಡ್ ಕುಡ್ಸೋಕೋ ಇಲ್ಲ ಅವ್ರ ಮನೆ ಬಾತ್ರೂಮ್ ತಿಕ್ಕೋಕ್ ಮಡಿಕೊಂಡ್ಬಿಡ್ತಾರೆ ಕನ್ನಡಿಗರನ್ನ. ಈ ಸರಿ ನೀವೇನಾದ್ರೂ ಇದನ್ನ ನಾವು ಕೈಗೆತ್ಕೊಂಡಿದೀವಿ, ನಮ್ಮ ಕೇಸ್ ಇಂಥ 100 ಕೇಸ್ ಆಗ್ಲಿ, ನಾರಾಯಣಗೌಡರು ಇರೋ ತನಕ ಯಾರೇನು ಮಾಡ್ಕೊಳಕ್ಕಾಗಲ್ಲ. ನಾವು ಇದೇ ನಮ್ಮ ಮುಖ್ಯಮಂತ್ರಿಯವ್ರ ಮೇಲೆ ಭಾರಿ ಅಭಿಮಾನ ಇದೆ, ಇಲ್ಲ ಅಂತ ಹೇಳಲ್ಲ.
ಹ್ಞೂ
ಯಾಕೆಂದ್ರೆ ಅವರು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿ ಮೊದಲನೇದು ರಾಜಕೀಯಕ್ಕೆ ಅವ್ರು ಕಾಲಿಟ್ಟವರು ನಮ್ಮ ಸಿದ್ದರಾಮಯ್ಯ ಅವರು ಮೈಸೂರಲ್ಲಿ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾದರು.
ಹ್ಞೂ ಹ್ಞೂ
ಅವ್ರಿಗೆ ಕನ್ನಡದ ಬಗ್ಗೆ ಯಾರೇನಾದರೂ ಹೇಳ್ಬೋದು, ರಾಜಕೀಯ ಬೇಡ, ಇಲ್ಲಿ ಅಪಾರವಾದಂಥ ಕಾಳಜಿ ಇದೆ, ಅವ್ರ ಮೇಲೆ ಅಭಿಮಾನ ಇಟ್ಕೊಂಡಿದ್ದೀವಿ ನಾವು.
ಹ್ಞೂ ಹ್ಞೂ
ನೋಡಿ, ಅದಕ್ಕೆ ನಾವು ನಿನ್ನೆ ಮಾಡಿದ ಉದ್ದೇಶ ಇವತ್ತು ಅವರು ಸಭೆ ಕರೆದಿದ್ದಾರೆ.
ಹ್ಞೂ
ಕನ್ನಡ ಸಂಸ್ಕೃತಿ ಇಲಾಖೆ ಇರ್ಬೋದು, BBMP ಎಲ್ಲ ಸಭೆ ಕರೆದು ಅವರು ಏನು ಇದು ಮಾಡ್ಬೇಕು ಮಾಡಿದ್ದಾರೆ. ನಮ್ಮ ಇವರು ನಾರಾಯಣಗೌಡರು ಬಂಧಿಸುವಂಥ ಅಲ್ಲಿ ಕೆಲಸ ಏನೂ ನಡೆದೇ ಇಲ್ಲ.
ಹ್ಞೂ
ಏನು ಬಂಧಿಸೋ ಅವಶ್ಯಕತೆ ಏನಿತ್ತು? ರಾತ್ರಿ 1:30 ತನಕ ಬಿಡ್ತೀವಿ ಬಿಡ್ತೀವಿ ಅಂತೇಳಿ ಅಧಿಕೃತವಾಗಿ ನಾರಾಯಣಗೌಡರು ಅವ್ರಿಗೆ ಆರೋಗ್ಯ ಸರಿ ಇಲ್ಲದೆ ಇದ್ರು ನಮ್ಮ ಕನ್ನಡಕ್ಕೆ ಧಕ್ಕೆ ಆಯಿತು ಅಂದಾಗ ನಿದ್ದೆ ಮಾಡಲ್ಲ. ಇಷ್ಟು ನಾವು 15 ದಿವಸದಿಂದ ನಾವು ಮಾಡ್ತಾ ಇರೋದು, ಈ ರ್ಯಾಲಿ ಮಾಡೋ ಪ್ರತಿಯೊಂದು ಕಡೆ ಹೇಳ್ಕೊಂಬರೋದು, ಎಲ್ಲ ಕಡೆಯೂ ಬೆಂಗಳೂರಲ್ಲೆಲ್ಲ 15 ದಿವಸದಿಂದ ಅವ್ರಿಗೆ ಆರೋಗ್ಯ ಸರಿ ಇಲ್ಲದೆ ಇದ್ರು ಇವರು ಈಗ ನಾವು DK Shivakumar sir ಅವ್ರಿಗೆ ನಾವು ಏನು ಮಾಡಿದ್ದೀವಿ ಅಂತ ರಾಜ್ಯ ಜನತೆಗೆ ಗೊತ್ತು. ಅದರಲ್ಲೂ ಕೆಲವರು ನಮಗೆ ತುಂಬ ಇನಾಮಾನವಾಗಿ ಟೀಕೆ ಮಾಡಿದ್ರು. ನೀವು ಕಾಂಗ್ರೆಸ್
ರ್ಯಾಲಿಗೆ ಅವಕಾಶ ಕೊಟ್ಟಿದ್ರಲ್ವಾ
ಸರ್ ಅದನ್ನೇ ಹೇಳ್ತಾ ಇರೋದು, ಕಾಂಗ್ರೆಸ್ ಚೇಲಾಗಳು ಅಂದರು ನಮ್ಮನ್ನ, ನಾರಾಯಣಗೌಡರು ಕಾಂಗ್ರೆಸ್ BTM ಏನೇನೋ ಅಂದರು.
ಅಲ್ಲ, ಫ್ರೀಡಮ್ ಪಾರ್ಕ್ವರೆಗೆ ನಿಮ್ಗೆ ಅವಕಾಶ ಇತ್ತಲ್ವಾ?
ಅವಕಾಶ ಇತ್ತು ಸರ್. ಅಲ್ಲಿ ಏನು ಮಾಡಿದ್ರು ಅಧಿಕಾರಿಗಳು, ನಮ್ಮ ಕಾರ್ಯಕರ್ತರನ್ನ ದಿಕ್ ತಪ್ಪಿಸಿದ್ರು ಕೆಲವು ಅಧಿಕಾರಿಗಳು. ನಾನು ಅದ್ದ ಅಲ್ಲಿ ಕೆಲವು ದೊಡ್ಡ ಮಟ್ಟದ ಅಧಿಕಾರಿಗಳು ನಮ್ಮ ಏನು ಮಾಡಿದ್ರು, ದಿಕ್ ತಪ್ಪಿಸಿದ್ರು.
ಹ್ಞೂ
ಮೂರು ಮೂರು ಟೀಮ್ ಮಾಡಿಬಿಟ್ರು, ಒಂದು ಕಡೆ ಅವರು, ಒಂದು ಕಡೆ ಕೆಲವು ಕಾರ್ಯಕರ್ತರು. ಅವ್ರಿಗೆ ಒಬ್ಬೊಬ್ಬರು ನಾವು ರ್ಯಾಲಿಗೆ ಬಿಟ್ಬಿಟ್ಟಿದ್ರೆ, ಈಗ ರ್ಯಾಲಿ ನಾವು ಹೋಗ್ತೀವಿ, ನಮ್ಮ ಸುಮ್ಮನೆ ಹೋಗ್ತಾ ಇದ್ದೋ, ಏನಿಲ್ಲ ಅಲ್ಲಿ. ಗೌಡ್ರನ್ನ ಬಂಧಿಸೋದು ಇರೋ ಇರಲಿಲ್ಲ, ಬಸ್ಸು ಕೂರಿಸ್ಕೊಳ್ಳೋಂಥದ್ದು ಏನಿರಲಿಲ್ಲ. ಕರ್ಕೊಂಬಂದು ಕೂರಿಸ್ಕೊಂಡು ದಿಕ್ ತಪ್ಪಿಸ್ಬಿಟ್ರು ಕೆಲವು ಅಧಿಕಾರಿಗಳು. ಇದು ಸರ್ಕಾರ ಗಮನಕ್ಕೆ
ಓಕೆ ಓಕೆ, ನಿಮಗೆ ದಾರಿ ತಪ್ಪಿಸೋದ್ರಿಂದ ಹಿಂಗಾಯಿತು.
ಈಗಾಯಿತು.
Okay okay.